ಮಾಡೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆದ ಕ್ರೀಡೋತ್ಸವ ಎರಡ್ ಸಾವಿರದ ಇರುವತ್ತೈದು ಮಾಡೂರು ನೀರ್ದ ಟ್ಯಾಂಕದ ಕೈತಲ್ ಉಪ್ಪುನ ಮೈದಾನಡ್ ಗುರುವಾರ ನಡತಂಡು. ತಲಪಾಡಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಪ್ರಧಾನ ಅರ್ಚಕರು ವೇದಮೂರ್ತಿ ಗಣೇಶ್ ಭಟ್ ಪಂಜಾಳ ಕ್ರೀಡೋತ್ಸವನು ಉದಿಪನ ಮಲ್ತೇರು. ಜೋಕ್ಲು ಅಪ್ಪ ಅಮ್ಮನಿರ್ದ ಜಾಸ್ತಿ ಶಿಕ್ಷಕರ ಒಟ್ಟಿಗೆ ಸಮಯನ ಕಳಪೇರು. ಅಂಚಾದ್ ಪೋಷಕರು ಶಿಕ್ಷಕರನ್ನು ಬೆಂಬಲಿಸಾವನ ಬೇಲೆನು ಮಲ್ಪೊಡಾತಂಡು. ಶಿಕ್ಷಕರು ತಂಕ್ಲೆನ ಜೋಕ್ಲೆಗ್ ಬುದ್ಧಿಗೆ ಪಂಡದು ದಂಡಿಸಾಂಡ ಅವೇನು ಗಂಭೀರ ವಿಷಯವಾದ ಮಲ್ಪೊಚ್ಚಿ. ಜೋಕ್ಲೆನು ಶಿಕ್ಷಕರು ದಂಡಿಸಾಂಡ ಮಾತ್ರ ಅಕ್ಲು ಭವಿಷ್ಯದ ಎಡ್ಡೆ ಪ್ರಜೆ ಆಯರೆ ಸಾಧ್ಯ ಪಂಡದು ವೇದಮೂರ್ತಿ ಗಣೇಶ್ ಭಟ್ ಪಂಜಾಳ ಕಾರ್ಯಕ್ರಮಕ್ಕೂ ಶುಭ ಹಾರೈಸಿರು.
ಅಂಚನದವರ ಅಪ್ಪಮ್ಮನ ಮಲ್ಲ ಕೆಲಸ ಎಂಚಿನ ಉಂಡು ಕೇನಗ ಆ ಜೋಕುಲೇನು ಟೀಚರ್ ನಾಕ್ಲೆಗ್ ಆ ಒಂಜಿ ಎಡ್ಡೆ ವಿದ್ಯಾವಂತರಾದ ಮನುಷ್ಯರಾಪಳಕ ಬೆಳೆಪಾಯರ ನಿಕುಲು ಆ ಟೀಚರ್ ನಾಕ್ಲೆಗ್ ಅವಕಾಶ ಮಲ್ತು ಕೊರ್ಲೆ. ಆ ಅವಕಾಶ ಇತ್ತದ ಕಾಲೋಡು ಟೀಚರ್ ನಾಕ್ಲೆಗ್ ಇಜ್ಜಿ. ದಾಯೆ ಪೆಟ್ಟು ಪಾಡ್ರಲ್ಲಜ್ಜಿ ನೆರಿಯರ್ಲಜ್ಜಿ ನೆರಂದ ಮನದ ಅಪ್ಪ ಅಮ್ಮೆ ಪತಂ ಪೋಪೆ ಕೋಲ್ ಪತಂ ಪೋಪೆ ಜನ ಮಾಸ್ಟರ್ಗೆ ಪೆಟ್ಟು ಪಾಡ್ನಂಚಿತ್ತ ಸ್ಥಿತಿ ಈ ಕಾಲೋಡು ಅಪ್ಪ ಅಮ್ಮನಾಕ್ಲು ಉಂಡು. ದಾಯೆ ಒಂಜಿನ ಜೋಕುಲು ಉಳ್ಳೇರು. ಆ ಒಂಜಿನ ಜೋಕುಲು ಎಡ್ಡೆ ಜನಕುಲು ಆವಡ ನಾನಗ ಟೀಚರ್ ನಾಕ್ಲೆಗ್ ಆ ಜವಾಬ್ದಾರಿನ ಜೋಕುಲ ಜವಾಬ್ದಾರಿನ ಟೀಚರ್ ನಾಕ್ಲೆ ಕೊರ್ಲೆ. ಅಕುಲು ನಮ್ಮರ್ದು ಜಾಸ್ತಿ ಆನೆ ಕಡೆ ಪಲಕ ನಮ್ಮ ಮೂಜಿ ಗಂಟೆ ಮಾತ್ರ ಆ ಜೋಕುಲೇನು ಸಾಂಕದನಿ ಎನ್ಮ ಗಂಟೆ ಆ ಟೀಚರ್ ನಕ್ಲೆಗೆ ಸಾಂಕದೇನೆ. ಅಪಗ ನಿಕ್ಲರ್ದು ಜಾಸ್ತಿ ಆ ಜವಾಬ್ದಾರಿ ಆ ಟೀಚರ್ ನಕ್ಲೆಗೆ ಉಂಟು. ತುಲೆ ಏನಗಡ ಜಪ್ ಟೀಚರ್ ಆ ಹುಡುಗಿ ಬಾಲೆ ಜಪ್ಪನಾಗ ಆಯ್ತು ಐತಾದಿ ಜೈದೊಲಿ ಆ ಟೀಚರ್ ಕೈ ಬತ್ತದ ಜಪಡಾಯರು ಆ ಏತು ಜವಾಬ್ದಾರಿ ತುಲೆ. ಅಪನ ನಂಕದ ಆಲ ಜವಾಬ್ದಾರಿ ನಮ್ಮ ಓಲಾಂಡ ಬರಿಟ್ಬೋದು ಕುಲ್ಲದ ಆತೆ. ಅಪನಾಗ ಯಾನ್ ನಿಕುಲ ದಯಮಂತದ ಅಪ್ಪ ಅಮ್ಮ ಕೇಳುನಿ ನಿಕುಲು ಆ ಜೋಕುಲೇನು ಟೀಚರ್ ನಾಕ್ಲೆಗ್ ನಿಖಿಲ್ನ ಜೋಕುಲಾದ ಸಾಂಕ್ಲೆ ಬಂದ ಆ ಜವಾಬ್ದಾರಿ ಕುಲ್ ಅಕಲೆ ಪೊರ್ಲುಡು ಆ ಸಾಂಕಂದೂರು ಇರೋ ಚಿತ್ತ ವಿಶ್ವಾಸ ಆ ವ್ಯವಸ್ಥೆ ಮುಂದರಸೊಂದು ಪೋಯಿ.
ಕುಡ್ಲ ದಕ್ಷಿಣ ವಲಯ ಶಿಕ್ಷಣ ಕೇಂದ್ರದ ಬಿಆರ್ಪಿ ಸುಜಾತಾ ಪಾತಿರಂದು ಶಾಲೆಲೆಡು ಜೋಕ್ಲೆನ ಸಂಖ್ಯೆ ಜಾಸ್ತಿ ಆಯರೆ ಶಿಕ್ಷಕರ ಒಟ್ಟಿಗೆ ಪೋಷಕರನ ಪಾತ್ರಲ ದಿಂಜ ಮುಖ್ಯ. ಮಾಡೂರು ಸರ್ಕಾರಿ ಶಾಲೆನು ಉನ್ನತೀಕರಣ ಮಲ್ಪೆರೆ ಶ್ರಮಿಸಾವೊಂದುಪ್ಪುನ ಸ್ಥಳೀಯ ಮುಖಂಡರ್ನ ಬೇಲೆ ಶ್ಲಾಘನೀಯ ಪಂಡ ತೆರಿಪಾಯರು.
ಯಾವುದೇ ಒಂದು ಕಾರ್ಯಕ್ರಮ ಸುಸೂತ್ರವಾಗಿ ಆಗಬೇಕು ಅಂತಂದ್ರೆ ಅದಕ್ಕೊಬ್ಬ ನಾಯಕ ಬೇಕು. ಆ ನಾಯಕ ಸ್ಥಾನವನ್ನ ಸುಜಿತ್ರವರು ತಕೊಂಡು ಈ ಶಾಲೆಯನ್ನ ಉನ್ನತ ಮಟ್ಟಕ್ಕೆ ಏರಿಸುವಲ್ಲಿ ಸತತವಾಗಿ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಅದಕ್ಕೆ ಸರಿಯಾಗಿ ಇವತ್ತು ಬೆಳಿಗ್ಗೆ ಒಂದು ನಮ್ಮ ಬಿ ಒ ಸರ್ ಮೆಸೇಜ್ ಹಾಕಿದ್ರು, L K G U K G ಇಡೀ ನಮ್ಮ ಕರ್ನಾಟಕದಲ್ಲಿ ನಾಲ್ಕು ಸಾವಿರ ಚಿಲ್ಲರೆ ಶಾಲೆಗಳಿಗೆ ಸ್ಯಾಂಕ್ಷನ್ ಆಗಿದೆ ಅಂತೇಳಿ. ಅದರಲ್ಲಿ ಹುಡುಕುವಾಗ ಫಸ್ಟಿಗೆ ಮಂಗಳೂರು ಸೌತಲ್ಲಿ ಒಂದು ಹದಿಮೂರು ಶಾಲೆಗಳನ್ನ ಸೂಚಿಸಿದ್ರು. ನೋಡಿದ್ರೆ ಅದರಲ್ಲಿ ನಮ್ಮ ಶಾಲೆ ಇರಲಿಲ್ಲ. ನಾನು ಬಂದು ಶಿಕ್ಷಕರ ಹತ್ರ ಕೇಳಿದೆ, ನಿಮ್ಮ ಶಾಲೆ ಕಂಗ್ರ್ಯಾಚುಲೇಷನ್, ನಿಮ್ಗೆ L K G U K G sanction ಆಗಿದೆ ಅಂತ ಹೇಳಿದೆ. ಅವ್ರು ಹೇಳಿದ್ರು, ಇಲ್ಲ ನಮಗೆ ಬರಲಿಲ್ಲ, ನಮಗೆ ಆರ್ಡ್ರಲ್ಲಿ ನಮ್ಮ ಅದರಲ್ಲಿ ಹೆಸರು ಇಲ್ಲ ಅಂತ ಹೇಳಿದ್ರು. ಮತ್ತೆ ಮತ್ತೆ ಅದನ್ನ ಎಲ್ಲವನ್ನ ನೋಡ್ತಾ ಹೋಗುವಾಗ ನಾನು ಫಸ್ಟ್ ನೋಡಿದ್ದು ನಮ್ಮ ಮಾಡೂರು ಶಾಲೆ. ಈ ಶಾಲೆಗೆ L K G U K G ಕೂಡ ಸ್ಯಾಂಕ್ಷನ್ ಆಗಿದೆ. ಹೌದು, ಇವತ್ತು ಬೆಳಿಗ್ಗೆ ಬಂದಂತಹ ಮೆಸೇಜ್. ಅಂದ್ರೆ ಈ ಶಾಲೆಯನ್ನು ಉನ್ನತ ಮಟ್ಟಕ್ಕೆ ಏರಿಸಬೇಕು. ಇನ್ನೂ ಹೆಚ್ಚು ಮಕ್ಕಳು ದಾಖಲಾತಿ ಇನ್ನೂ ಹೆಚ್ಚಾದ್ರೆ ಮುಂದೊಂದು ದಿವಸ ಕರ್ನಾಟಕ ಪಬ್ಲಿಕ್ ಶಾಲೆಯಾಗಿ ಕೂಡ ಈ ಶಾಲೆ ಆಗ್ಲಿಕ್ಕೆ ಸಾಧ್ಯತೆ ಇದೆ. ಅಂದ್ರೆ ಹೆಚ್ಚು ಮಕ್ಕಳಿರುವ ಶಾಲೆಯನ್ನ ಗುರುತಿಸ್ತಾ ಇದ್ದಾರೆ. ಈಗ ಈ ವರ್ಷ ಮೂರು ಶಾಲೆಗಳಿಗೆ ಕೆ ಪಿ ಎಸ್ ಮಾನ್ಯತೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಕರ್ನಾಟಕ ಪಬ್ಲಿಕ್ ಶಾಲೆ ಒಂದು ಎಲ್ ಕೆ ಜಿಯಿಂದ ಹನ್ನೆರಡನೇ ತರಗತಿಯವರೆಗೆ ಎಲ್ಲ ಅಂದ್ರೆ ಒಂದು ಒಳ್ಳೆಯ ಆಂಗ್ಲ ಮಾಧ್ಯಮ ಯಾವ ರೀತಿ ಇದೆಯಾ ಅದೇ ರೀತಿಯಲ್ಲಿ ಆಂಗ್ಲ ಮಾಧ್ಯಮ ಶಾಲೆಯನ್ನ ಸರ್ಕಾರ ಕೊಡ್ತಾ.
ಪಾರಿವಾಳ ಬೊಕ್ಕ ಬೆಲೂನ್ ಲೆನ್ ರಾಪಾವನ ಮೂಲಕ ಮಲ್ಲಬಿನ್ನೆರ್ನಕ್ಲು ಕ್ರೀಡಾಕೂಟಗ್ ಚಾಲನೆ ಕೊರಿಯರು.
ನಮ್ಮ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಆಯಿತು. ಈಗ ನಮ್ಮ ನಮ್ಮ ಶಾಲೆ ವಿದ್ಯಾರ್ಥಿಗಳಿಂದ ಸಾಮೂಹಿಕ ಪಥಸಂಚಲನ ನಡೆಯಲಿದೆ.
ಈ ಪೊರ್ತು ಅಖಿಲ ಕರ್ನಾಟಕ ಭೂಮಾಪಕೇರ್ನ ಸಂಘದ ಜಿಲ್ಲಾಧ್ಯಕ್ಷರು ನಾಗರಾಜ್ರಿಗೆ ಮಾನಾದಿಗೆ ಸಂದಾಯರು. ವಿದ್ಯಾರ್ಥಿಲೇರ್ದು ಸಾಮೂಹಿಕ ಪಥಸಂಚಲನ, ಅಂಗನವಾಡಿ ವಿದ್ಯಾರ್ಥಿಲೇರ್ದು ಸಾಮೂಹಿಕ ಕವಾಯತ್, ಎಲ್ಕೆಜಿ ಯುಕೆಜಿ ವಿದ್ಯಾರ್ಥಿಲೇರ್ದು ನಲಿ ಕಲಿ, ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಲೇರ್ದು ಸಾಮೂಹಿಕ ಕವಾಯತ್ ನಡೆತಂಡು.
I like to move it, move it. We like to move it. I like to move it, move it. She like to move it, move it. He like to move it, move it. We like to move it. I like to party, party. He like to party, party. They like to party, party. We like to party. She like to shake it, shake it. She like to shake it, shake it. He like to shake it. Yeah. Somebody say yeah. Yeah. Say yeah, yeah. Back it up, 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 back it up. Yeah.
आजा आजा जिंद शामी आने के तले, आजा जरी वाले नीले आसमाने के तले।
ಧಾರ್ಮಿಕ ಮುಖಂಡರು ಚಂದ್ರಹಾಸ್ ಉಳ್ಳಾಲ್, ಮಾಜಿ ಕೌನ್ಸಿಲರ್ ಹಮೀದ್ ಹಸನ್ ಮಾಡೂರು, ಪ್ರಮುಖರು ಪದ್ಮಾವತಿ ಶೆಟ್ಟಿ, ಶಶಿಧರ್ ಪೂಂಜಾ, ಚಂದ್ರಶೇಖರ್ ಶೆಟ್ಟಿ, ಚಿದಾನಂದ ಮಡ್ಯಾರ್, ಕಿರಣ್, ಅಜೀಜ್ ಮಾಡೂರು, ಭಾಸ್ಕರ್ ಮಡ್ಯಾರ್, ರಾಷ್ಟ್ರೋತ್ಥಾನ ವಿದ್ಯಾಸಂಸ್ಥೆದ ದೈಹಿಕ ಶಿಕ್ಷಕಿಯರು ಮಾಲಾಶ್ರೀ, ಮಂಜಪ್ಪ ಇಂಚಿತಿ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ಕೋಟೆಕಾರ್ ಪಟ್ಟಣ ಪಂಚಾಯತ್ ಸದಸ್ಯರು ಸುಜಿತ್ ಮಾಡೂರು ಪ್ರಾಸ್ತಾವಿಕವಾದ ಪಾತ್ರರೊಂದು ಮಾಡೂರು ಸರ್ಕಾರಿ ಶಾಲೆದ ಆಂಗ್ಲ ಮಾಧ್ಯಮದ ಎಲ್ಕೆಜಿ ಯುಕೆಜಿ ಬೊಕ್ಕ ಒಂಜನೇ ತರಗತಿಗೆ ಸರ್ಕಾರದ ಅನುಮತಿ ತಿಕ್ಕದಿತ್ತದು ದುಂಬುದ ದಿನಕ್ಲೆಡ್ ಸರ್ಕಾರದ ಮಾತಾ ಸವಲತ್ತುಲು ತಿಕ್ಕುನ ನಿರೀಕ್ಷೆ ಉಂಡು. ಮಾಡೂರು ಶಾಲೆ ಶುರುವಾದ ನಲ್ಪತ್ತಾಜಿ ವರ್ಷ ಆದಿತ್ತದು ಇಂದುವೇ ಸುರುತ ಸರ್ತಿಗೆ ಕ್ರೀಡೋತ್ಸವನ ಆಚರಿಸಾದನ ಪಣ ತೆರಿಪಾಯರು.
ಅದರ ಜೊತೆಗೆ ಇವತ್ತು ಖುಷಿಯ ವಿಚಾರ ಏನಂತ ಹೇಳಿದ್ರೆ, ಒಂದು ಒಳ್ಳೆ ರೀತಿಯಾದಂತಹ ನಮ್ಮ ಈ ಶಾಲೆ ಪ್ರಾರಂಭ ಆಗಿ ಒಂದು ನಲವತ್ತಾರು ವರ್ಷಗಳಾದ ನಂತರ ಕ್ರೀಡೋತ್ಸವ ಅನ್ನೋ ರೀತಿ ಯಾವುದೇ ರೀತಿಯ ಕಾರ್ಯಕ್ರಮ ಆಗ್ಲಿಲ್ಲ ಅಂತೇಳಿ ಹಿರಿಯರು ಕೂಡ ಹೇಳಿದ್ದಾರೆ, ನಮ್ಮವರೆಲ್ಲ ಹೇಳಿದ್ದಾರೆ. ಅದರಿಂದ ನಮ್ಮ ಮಕ್ಕಳಿಗೆ ಒಂದು ಕ್ರೀಡೋತ್ಸವ ಆಗಬೇಕು, ಸ್ಕೂಲ್ ಡೇ, ಶಾಲಾ ವಾರ್ಷಿಕೋತ್ಸವ ಆಗಬೇಕು. ಅದೇ ರೀತಿ ಎಲ್ಲ ರೀತಿಯಲ್ಲಿ ಕೂಡ ಇದು ಖಾಸಗಿ ಶಾಲೆಯ ರೀತಿಯಲ್ಲೇ ಎಲ್ಲ ಕಾರ್ಯಕ್ರಮಗಳಾಗಬೇಕು. ಇದೊಂದು ಸರ್ಕಾರಿ ಶಾಲೆ ಅನ್ನೋ ಭಾವನೆ ಬರಬಾರ್ದು ಮಕ್ಕಳಿಗೆ. ಎಲ್ಲ ರೀತಿಯಂತಹ ಸವಲತ್ತುಗಳು ಸಿಗಬೇಕು ಅನ್ನೋ ವಿಚಾರದ ದೃಷ್ಟಿಯಿಂದ ನಾವು ಇವತ್ತು ಒಂದು ಹೆಜ್ಜೆ ಇಟ್ಟಿದ್ದೇವೆ. ಇದಕ್ಕಿಂತ ಮುಂಚೆ ನಾವೊಂದು ಶಾಲೆದ ಕಂಡದ ಕೆಸರುಡೊಂಜಿ ದಿನ ಅಂತ ಹೇಳಿ ಮಾಡಿ ಒಂದು ಯಶಸ್ವಿಯಾಗಿದೆ. ಅದೇ ರೀತಿ ಇವತ್ತು ಕ್ರೀಡೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಇನ್ನು ಮುಂದಕ್ಕೆ ಶಾಲಾ ವಾರ್ಷಿಕೋತ್ಸವ ಕೂಡ ನಡೀಲಿಕ್ಕೆ ಇದೆ.
ಶಾಲಾ ಮುಖ್ಯೋಪಾಧ್ಯಾಯಿನಿ ಪುಷ್ಪಾಯು ಸಭೆ ನೆತ್ಕೊಂಡೇರು. ಪುರುಷೋತ್ತಮ್ ಗಟ್ಟಿ ಕಾಚಾರ್ ಸಭೆ ಸುಧಾರಿಕೆ ಮಲ್ತೇರು. ಶಿಕ್ಷಕಿ ಜೀವಿತ ಸೊಲ್ಮೆ ಸಂದಾಯರು.